ಎಲ್ಲರಿಗೂ ನಮಸ್ಕಾರ. Welcome back to my channel Manani vlogs. ಇದು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಆಗಿರುತ್ತೆ. ನಾನು ಬಿಫೋರ್ ವ್ಲಾಗಲ್ಲಿ, ಅಂದರೆ ನಿನ್ನೆ ಅಪ್ಲೋಡ್ ಮಾಡಿರೋ ವ್ಲಾಗಲ್ಲಿ ಹೇಳಿರೋ ಹಾಗೆ ಹಬ್ಬದ ದಿನ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಹಾಗೆ ನಾನು ಲಕ್ಷ್ಮಿಗೆ ಹೇಗೆಲ್ಲ ರೆಡಿ ಮಾಡಿದ್ದೆ, ಹಾಗೆಯೇ ಏನೇನು ಪ್ರೊಸೀಜರ್, ನಾವು ಹೇಗೆ ಲಕ್ಷ್ಮಿ ಕೂರಿಸ್ತೀವಿ, ಹೇಗೆ ಅದ್ರ ಮುಂದೆ ತಟ್ಟೆ ಸಾಮಾನೆಲ್ಲ ರೆಡಿ ಮಾಡ್ತೀವಿ ಅನ್ನೋದ್ರ ಪೂರ್ತಿ ವ್ಲಾಗ್ ನಾನಿವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವು ನನ್ನ ಚಾನಲ್ನ ಮೊದಲನೇ ಸಾರಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ. ಹಾಗೆ ಈ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ನಾನು ಫುಲ್ ಡೇ ವ್ಲಾಗ್, ಅಂದರೆ ನಾನು ಸೀರೆ ಉಡ್ಸೋದ್ರಿಂದ ಮನೆ ಮುಂದೆ ರಂಗೋಲಿ ಹಾಕೋದು, ಹಾಗೆ ಪ್ಲೇಟಿಂಗ್ ಎಲ್ಲ ಹೇಗೆ ಮಾಡಿದೆ ಅಂತ ನಾನು ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆಯೇ ನೀವು ಕೂಡ ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ಏನಾದರೂ ನನಗೆ ಗೊತ್ತಿಲ್ಲದೆ ಇರೋ ಸ್ವಲ್ಪ ತಪ್ಪಾಗಿದ್ದರೆ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನಾನು ನೆಕ್ಸ್ಟ್ ಟೈಮ್ ಅದನ್ನು ಕೂಡ ತಿದ್ಕೊಳ್ಳೋಕ್ಕೆ ರೆಡಿ ಮಾಡ್ತೀನಿ. ಯಾಕಂದರೆ ಯಾರೂ ಕೂಡ ಪರ್ಫೆಕ್ಟಾಗಿ ಇರಲ್ಲ ಅಲ್ವಾ, ಸ್ವಲ್ಪ ಅಲ್ಪ ಸ್ವಲ್ಪ ತಪ್ಪುಗಳು ಆಗೇ ಆಗುತ್ತೆ. ನಾನು ಕೂಡ ನಿದ್ದೆ ಇಲ್ಲದೆ ಮಾಡ್ತಿರೋದ್ರಿಂದ, ಹಾಗೆ ಮಗು ಕೂಡ ಇರೋದ್ರಿಂದ ಟೆನ್ಷನಲ್ಲಿ ಏನಾದರೂ ಸ್ವಲ್ಪ ಮಿಸ್ಟೇಕ್ಸ್ ಮಾಡೇ ಇರ್ತೀನಿ. ಹಾಗಾಗಿ ನೀವು ಕೂಡ ಏನಾದರೂ ತಪ್ಪಿದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದು ASMR vlog ಥರ, ಅಂದರೆ ಪೂರ್ತಿ ವ್ಲಾಗ್ ಏನು ಹೇಳೋಕ್ಕಾಗುತ್ತೆ ಅಲ್ವಾ, ಆ ಕಾರಣಕ್ಕೆ ನಾನು ಜಸ್ಟ್ ವಿಡಿಯೋಗೆ ಒಂದು ಮ್ಯೂಸಿಕ್ ಹಾಕಿರ್ತೀನಿ. ಮುಂದೆ ನಾನು ಪೂರ್ತಿ ರೆಡಿ ಹೇಗೆ ಮಾಡ್ತೀನಿ ಅಂತ ಪೂರ್ತಿ ಕ್ಲಿಪ್ಪಿಂಗಲ್ಲಿ ನೀವು, ಅಂದರೆ ಈ ಪೂರ್ತಿ ವ್ಲಾಗಲ್ಲಿ ನೀವು ನೋಡ್ಬೋದು. ಸ್ಟಾರ್ಟ್ ಸೀರೆ ನೆರಿಗೆ ಮಾಡೋದ್ರಿಂದ, ರಂಗೋಲಿ ಬಿಡಿಸೋದ್ರಿಂದ ಹಿಡಿದು ಪೂರ್ತಿ ಲಕ್ಷ್ಮೀ ಪೂಜೆ ಮತ್ತು ಸಹಸ್ರನಾಮ ಹೇಳಿ ಕುಂಕುಮಾರ್ಚನೆ ಮಾಡೋವರೆಗೂ ಪೂರ್ತಿ ವ್ಲಾಗ್ ಇಲ್ಲಿದೆ. ದಯವಿಟ್ಟು ವ್ಲಾಗ್ನ ಪೂರ್ತಿಯಾಗಿ ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ.
ಆಲ್ಮೋಸ್ಟ್ ಸೀರೆ ಎಲ್ಲ ರೆಡಿ ಮಾಡೋ ಅಷ್ಟರಲ್ಲಿ 11:30 ಆಗಿತ್ತು. ಈಗ ಸೀರೆ ಎಲ್ಲ ರೆಡಿ ಮಾಡ್ಕೊಂಡು ಆದಮೇಲೆ ನಾನು ದೇವ್ರ ಮನೆಯೆಲ್ಲ ಮತ್ತೊಮ್ಮೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಆಲ್ಮೋಸ್ಟ್ 3-4 ಡೇಸ್ ಆಗಿತ್ತು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು. ಇವಾಗ ಅದನ್ನು ಮತ್ತೊಮ್ಮೆ ನೀಟಾಗಿ ಎಲ್ಲನೂ ಡ್ರೈ ಕ್ಲಾತಲ್ಲಿ ಒಂದು ಸತಿ, ವೆಟ್ ಕ್ಲಾತಲ್ಲಿ ಒಂದು ಸತಿ ಒರೆಸ್ಕೊಂಡು, ನಾವು ನಾರ್ಮಲಾಗಿ ಇಟ್ಟಿರುವಂಥ ದೇವ್ರ ಫೋಟೋಗಳನ್ನೆಲ್ಲ ರಿಮೂವ್ ಮಾಡಿ, ಎಷ್ಟು ಸ್ಪೇಸ್ ಇದೆ ಅಂದರೆ ಯಾವ್ಯಾವ ಸ್ಪೇಸಲ್ಲಿ ಯಾವ್ಯಾವ ದೇವ್ರ ಫೋಟೋಗಳಿತ್ತು ಅದನ್ನು ಮಾತ್ರ ಇಟ್ಕೊಂಡು ಕ್ಲೀನ್ ಮಾಡಿದ ನಂತರ ಫಸ್ಟು ನಾನು ಒಂದು ಬಿಳಿ ಎಕ್ಕದ ಗಿಡ ಇರುತ್ತಲ್ವ, ಅದರಿಂದ ಒಂದು ಎಲೆನ ತೊಗೊಂಡು ಬಂದು ಮೊದಲಿಗೆ ನಾನು ಗಣಪತಿನ ಪ್ರತಿಷ್ಠಾಪನೆ ಮಾಡ್ತಾಯಿದ್ದೀನಿ. ನಾನು ಮೈದಾ ಹಿಟ್ಟನ್ನು ಬೆರೆಸ್ತಾ ಇರೋದ್ರಿಂದ ಗಣೇಶ ಸ್ವಲ್ಪ ತುಂಬ ಸೆನ್ಸಿಟಿವ್ ಆಗಿರುತ್ತೆ. ಸೊ ಅದಕ್ಕೆ ನೀಟಾಗಿ ಅದನ್ನು ಮಾಡಿಕೊಂಡು ಇವಾಗ ಅದನ್ನು ಎಕ್ಕದೆಲೆ ಮೇಲೆ ಪ್ರತಿಷ್ಠಾಪನೆ ಮಾಡಿ ಕಳಸ ಪ್ರತಿಷ್ಠಾಪನೆ ಮಾಡ್ಕೊಳ್ತಾ ಇದ್ದೀನಿ. ಒಂದು 5 ಬೊಗಸೆಯಷ್ಟು ಅಕ್ಕಿನ ನಾನಿಲ್ಲಿ ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಇದ್ರ ಮೇಲೆ ನಾನು ಓಂ ಅಂತ ಬರೆದಿದ್ದರಿಂದ ಶುರು ಮಾಡಿಕೊಂಡು ಲಕ್ಷ್ಮೀ ಪ್ರತಿಷ್ಠಾಪನೆ ಮಾಡೋದು. ಕುಂಕುಮದಿಂದ ನಾನು ಓಂ ಅಂತ ಬರಿತಾ ಇದ್ದೀನಿ. ನಾವು ರೆಗ್ಯುಲರಾಗಿ ನನಗೆ ಅಂದರೆ ನಾವು ಗೃಹ ಪ್ರವೇಶ ಮಾಡಬೇಕಾದ್ರೆ ನನಗೆ ಸ್ವಾಮೀಜಿಗಳು ಈ ಥರ ಹೇಳ್ಕೊಟ್ಟಿದ್ರು. ಆ ಕಾರಣಕ್ಕೆ ನಾನು ಅದನ್ನೇ ಫಾಲೋ ಮಾಡ್ತಾ ಇದ್ದೀನಿ ಅಷ್ಟೇ. ನಾನು ಯಾವುದೇ ಯೂಟ್ಯೂಬ್ ವೀಡಿಯೋಸ್ ನೋಡಿ ಅಥವಾ ಬೇರೆ ಯಾರು ಹೇಳೋದನ್ನು ಕೇಳಿ ನಾನು ಇದನ್ನು ಯಾವುದೂ ಫಾಲೋ ಮಾಡ್ತಿಲ್ಲ. ನನಗೆ ಫಸ್ಟ್ ಟೈಮ್ ನಾನು ಲಕ್ಷ್ಮಿ ಮಾಡಬೇಕಾದ್ರೆ, ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಸ್ವಾಮೀಜಿ ಹೇಗೆ ಹೇಳಿದರು ನಾನು ಹಾಗೇ ಫಾಲೋ ಅಪ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ.
ಅಷ್ಟೇ, ನಾವು ಒಂದು ಸ್ಟೀಲ್ದು ದೊಡ್ಡ ಬಿಂದಿಗೆನ ಉಪಯೋಗಿಸಿ ನಾವು ಮಾಡ್ತೀವಿ. ಪಾತ್ರೆಯಲ್ಲಿ ಕೂಡ ಅಕ್ಕಿ ತುಂಬಿ ಇಡ್ತಾರೆ, ಬಟ್ ನನಗೆ ಬಿಂದಿಗೆ ಕಂಫರ್ಟಬಲ್ಲು, ತುಂಬ ವೆಯ್ಟ್ ಇರುತ್ತೆ ಅನ್ನೋ ಕಾರಣಕ್ಕೆ ನಾನು ಹಾಗೆ ಮಾಡ್ತೀನಿ. ಕೆಲವು ನಾಣ್ಯ, ಹಾಗೆ ಸ್ವಲ್ಪ ಧಾನ್ಯಗಳು, ಹಾಗೆ ಒಂದು ಸ್ವಲ್ಪ ಅರಿಶಿನ, ಗಂಧ, ಕುಂಕುಮ ಹಾಕಿ ನಾನಿಲ್ಲಿ ಬಿಂದಿಗೆನ ಹಾಗೆ ಇಡ್ತಾ ಇದ್ದೀನಿ. ಇವಾಗ ಸ್ಯಾರಿ ವೇರ್ ಮಾಡ್ತಾ ಇದ್ದೀನಿ.
ಬಿಂದಿಗೆಗೆ ಸೀರೆ ನೆರಿಗೆ ಎಲ್ಲ ಕಟ್ಟಿ ಆದಮೇಲೆ ಇಲ್ಲಿ ಮೊದಲು ನಾನು ಕಳಸನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಲಕ್ಷ್ಮಿ ಮುಖವಾಡ ಹಾಕೋದಕ್ಕೆ ಬೇಕಾದಂಥ ಕಳಸನ ಇಲ್ಲಿ ನಾರ್ಮಲಾಗಿ ಒಂದು ತಾಮ್ರದ ಚಂಬಿಗೆ ನಾನು ನೀರು ಪೂರ್ತಿಯಾಗಿ ನೀರು ತುಂಬಿದ್ದೀನಿ. ಹಾಗೆ ಅದಕ್ಕೆ ಸ್ವಲ್ಪ ಧಾನ್ಯ, ಸ್ವಲ್ಪ ಚಿಲ್ಲರೆ ಕಾಸು ಅಂದರೆ ನಾಣ್ಯಗಳನ್ನು ಹಾಕ್ತಾಯಿದ್ದೀನಿ. ನಂತರ ಈ ಥರ ಕಳಸದ ಕಾಯಿಗೆ ಸ್ವಲ್ಪ ಅರಿಶಿಣನ ಹಾಕ್ತಾಯಿದ್ದೀನಿ. ಪೂರ್ತಿ ಅರಿಶಿಣ ಹಾಕಿದ್ರೆ ಸೀರೆಗೂ ಕೂಡ ಮೆತ್ಕೊಂಡ್ಬಿಡುತ್ತೆ. ಅದಕ್ಕೆ ನಾನು ತಿಳಿಯಾಗಿ ಕಳಸ ಮಾಡಿದ ಮೇಲೆ ತಿಳಿಯಾಗಿ ಅರಿಶಿಣನ ಅದಕ್ಕೆ ಹಚ್ಕೊಳ್ತಾ ಇದ್ದೀನಿ. ಈ ಥರ ನಾನು ಪೂರ್ತಿ ನಾರನ್ನು ತೆಗಿಯೋಕ್ಕೆ ಹೋಗಲ್ಲ, ಯಾಕಂದರೆ ತೆಂಗಿನಕಾಯಿ ಏನಾದರೂ ಪೂರ್ತಿ ನುಣ್ಣಗಾಗ್ಬಿಟ್ರೆ ಮುಖವಾಡ ಮತ್ತು ಸೀರೆ ಎಲ್ಲ ಕಳಚ್ತಾ ಇರುತ್ತೆ, ಅಂದರೆ ಬಿಡಿಸ್ಕೊಂಡು ಬೀಳ್ತಾ ಇರುತ್ತೆ. ಈ ಥರ ಸ್ವಲ್ಪ ತರಿ ತರಿಯಾಗಿ ಇದ್ದರೆ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ನಾನು ಹಾಗೆ ತರಿ ತರಿಯಾಗಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾವು ಕಳಸಕ್ಕೆ ಯಾವಾಗಲೂ 5 ಎಲೆನ ಹಾಕ್ತೀವಿ. ಹಾಗೆಯೇ ನೋಡಿ, ನಾನು ಬಿಂದಿಗೆ ಮೇಲೆ ಈ ಥರ ಚಂಬುನ ಇಟ್ಟು ಕಳಸ ರೆಡಿ ಮಾಡಿ ನಂತರ ನಾನು ಈ ಥರ ಒಂದು ಕೋಲನ್ನು ಕಟ್ಟಿ ಈ ಥರ ಸೆರಗನ್ನು ನಾನು ರೆಡಿ ಮಾಡಿಕೊಂಡು ಲಕ್ಷ್ಮಿನ ಪ್ರತಿಷ್ಠಾಪನೆ ಮಾಡ್ತೀನಿ. ಈಗ ಆಲ್ಮೋಸ್ಟ್ ಮುಗ್ದಿದೆ. ನಾನು ಯಾವಾಗಲೂ ಈ ಥರ ರೇಷ್ಮೆ ಸೀರೆಗೆ ತುಂಬ ಪಿನ್ಗಳನ್ನು ಚುಚ್ಚೋದಕ್ಕೆ ಹೋಗಲ್ಲ, ಯಾಕಂದರೆ ಲಾಸ್ಟ್ ಟೈಮ್ ಒಂದು ಸತಿ ಪಿನ್ ಚುಚ್ಚಿ ಈ ಥರ ಕಳ್ಸದ ನೀರೆಲ್ಲ ಸ್ವಲ್ಪ ಹೊರಗಡೆ ಬಂದು ತುಂಬ ಕಾಸ್ಟ್ಲಿ ರೇಷ್ಮೆ ಸೀರೆ ಒಂದು, ಅಂದರೆ ನನ್ನ ಬ್ರದರ್ ನನಗೋಸ್ಕರ ತಂಜಾವೂರಿಂದ ಒಂದು ಕಂಚಿ ರೇಷ್ಮೆ ಸೀರೆ ತೊಗೊಂಡು ಬಂದಿದ್ದರು. ಅದು ಲೈಟ್ ಆರೆಂಜ್ ಕಲರ್ ಇತ್ತು. ನಾನು ಈ ಫೆಸ್ಟಿವಲಲ್ಲಿ ಅದನ್ನೇ ವೇರ್ ಮಾಡಿದ್ದೀನಿ. ಅದರ ಸೆರಗಲ್ಲಿ ಪೂರ್ತಿ ಕಲರೆಲ್ಲ ಆಗೋಗ್ಬಿಟ್ಟಿತ್ತು. ಆವತ್ತಿಂದ ನಾನು ಕಳಸಕ್ಕೆ ಸ್ವಲ್ಪ ಕಡಿಮೆ ನೀರನ್ನೇ ಹಾಕ್ತೀನಿ, ಅಂದರೆ ತುಂಬ ಅಷ್ಟು ಜಾಸ್ತಿ ನೀರು ಹೊರಗಡೆ ಬರೋ ಅಷ್ಟು ನೀರನ್ನೇನು ಹಾಕೋಕ್ಕೆ ಹೋಗಲ್ಲ. ಹಾಗೆಯೇ ಈ ಥರ ಈಸಿಯಾಗಿ ಸೀರೆ ಕಳ್ಸದ ಒಳಗಡೆ ನೀರಿಗೆ ಟಚ್ ಆಗದೆ ಇರೋ ಥರ ಈ ಥರ ಪಿನ್ ಮಾಡ್ಕೊಳ್ತೀನಿ.
ಲಕ್ಷ್ಮಿ ಮುಖವಾಡಕ್ಕೆ ನಾನು ಜುವೆಲ್ಸ್ ಎಲ್ಲ ಹಾಕಿ ಹಾಗೆಯೇ ಪ್ಲೇಟಿಂಗ್ ಎಲ್ಲ ರೆಡಿ ಮಾಡೋದನ್ನ ವಿಡಿಯೋ ಮಾಡಿ ಇಟ್ಟಿದ್ದೆ. ಆದರೆ ಅದು ವಿಡಿಯೋ ಆಗಿರಲಿಲ್ಲ, ಮೊಬೈಲಲ್ಲಿ ಚಾರ್ಜ್ ಖಾಲಿ ಆಗೋಯ್ತು. ಬಟ್ ಪೂಜೆ ವಿಡಿಯೋನ ನಾನಿಲ್ಲಿ ಪೂರ್ತಿ ಅಪ್ಲೋಡ್ ಮಾಡಿದ್ದೀನಿ, ಪೂರ್ತಿ ನೋಡಿ, ಲೈಕ್ ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ.
ಮಹಾಶಕ್ತಿ ಮಹೋದರೆ ಮಹಾಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ.
ಪ್ರಕೃತೆ ನಮಃ, ಓಂ ವಿಕೃತೆ ನಮಃ, ಓಂ ವಿದ್ಯಾಯೈ ನಮಃ, ಓಂ ಸರ್ವಭೂತಹಿತಪ್ರದಾಯೈ ನಮಃ, ಓಂ ಶ್ರದ್ಧಾಯೈ ನಮಃ, ಓಂ ವಿಭೂತ್ಯೈ ನಮಃ, ಓಂ ಸುರಭ್ಯೈ ನಮಃ, ಓಂ ಪರಮಾತ್ಮಿಕಾಯೈ ನಮಃ, ಓಂ ವಾಚೇ ನಮಃ, ಓಂ ಪದ್ಮಾಲಯಾಯ ನಮಃ, ಓಂ ಪದ್ಮಾಯೈ ನಮಃ, ಓಂ ಶುಚಯೈ ನಮಃ, ಓಂ ಸ್ವಾಹಾಯೈ ನಮಃ, ಓಂ ಸ್ವಾದಯೇ ನಮಃ, ಓಂ ಸುಧಾಯೈ ನಮಃ, ಓಂ ಧನಯೇ ನಮಃ, ಓಂ ಹಿರಣ್ಮಯೇ ನಮಃ, ಓಂ ಲಕ್ಷ್ಮಯೇ ನಮಃ, ಓಂ ನಿತ್ಯಪುಷ್ಟಾಯೈ ನಮಃ, ಓಂ ವಿಭಾವರ್ಯೈ ನಮಃ, ಓಂ ಆದಿತ್ಯೈ ನಮಃ, ಓಂ ದಿತ್ಯೈ ನಮಃ, ಓಂ ದೀಪ್ತಾಯೈ ನಮಃ, ಓಂ ವಸುಧಾಯೈ ನಮಃ, ಓಂ ವಸುಧಾರಿಣ್ಯೈ ನಮಃ, ಓಂ ಕಮಲಾಯೈ ನಮಃ, ಓಂ ಕಾಂತಾಯೈ ನಮಃ, ಓಂ ಕ್ಷಮಾಯೈ ನಮಃ, ಓಂ ಕ್ಷೀರೋದ್ಯ ಸಂಭವಾಯೈ ನಮಃ, ಓಂ ಅನುಗ್ರಹಪರಾಯೈ ನಮಃ, ಓಂ ಬುದ್ಧಾಯೈ ನಮಃ, ಓಂ ಅನಘಾಯೈ ನಮಃ, ಓಂ ಹರಿವಲ್ಲಭಾಯೈ ನಮಃ, ಓಂ ಅಶೋಕಾಯ ನಮಃ, ಓಂ ಅಮೃತಾಯೈ ನಮಃ, ಓಂ ದೀಪ್ತಾಯೈ ನಮಃ, ಓಂ ಲೋಕಶೋಕವಿನಾಶಿನೇ ನಮಃ, ಓಂ ಧರ್ಮನಿಲಯಾಯ ನಮಃ, ಓಂ ಕರುಣಾಯೈ ನಮಃ, ಓಂ ಲೋಕಮಾತ್ರೆ ನಮಃ, ಓಂ ಪದ್ಮಪ್ರಿಯಾಯೈ ನಮಃ, ಓಂ ಪದ್ಮಹಸ್ತಾಯೈ ನಮಃ, ಓಂ ಪದ್ಮಾಕ್ಷೈ ನಮಃ, ಓಂ ಪದ್ಮಸೌಂದರ್ಯೈ ನಮಃ, ಓಂ ಪದ್ಮೋದ್ಭವಾಯೈ ನಮಃ, ಓಂ ಪದ್ಮಮುಖೇ ನಮಃ, ಓಂ ಪದ್ಮನಾಭಪ್ರಿಯಾಯೈ ನಮಃ. ಓಂ ರಮಾಯೈ ನಮಃ. ಓಂ ಪದ್ಮಮಾಲಾಧರಾಯೈ ನಮಃ. ಓಂ ದೇವ್ಯೈ ನಮಃ. ಓಂ ಪದ್ಮಿನ್ಯೈ ನಮಃ. ಓಂ ಪದ್ಮಗಂಧಿನ್ಯೈ ನಮಃ. ಓಂ ಪುಣ್ಯಕಾಂಡಾಯೈ ನಮಃ. ಓಂ ಸುಪ್ರಸನ್ನಾಯೈ ನಮಃ. ಓಂ ಪ್ರಸಾದ್ಯಭಿಮುಖೇ ನಮಃ. ಓಂ ಪ್ರಭಾಯೈ ನಮಃ. ಚಂದ್ರವದನಾಯೈ ನಮಃ. ಓಂ ಚಂದ್ರಾಯೈ ನಮಃ. ಓಂ ಚಂದ್ರಸಹೋದರ್ಯೈ ನಮಃ. ಓಂ ಚತುರ್ಭುಜಾಯೈ ನಮಃ. ಓಂ ಚಂದ್ರರೂಪಾಯೈ ನಮಃ. ಇಂದಿರಾಯೈ ನಮಃ. ಇಂದುಶೀತಲಾಯೈ ನಮಃ. ಓಂ ಆಹ್ಲಾದಜನನ್ಯೈ ನಮಃ. ಓಂ ಪುಷ್ಟ್ಯೈ ನಮಃ. ಓಂ ಶಿವಾಯೈ ನಮಃ. ಶಿವಕರ್ಯೈ ನಮಃ. ಓಂ ಸತ್ಯೈ ನಮಃ. ಓಂ ವಿಮಲಾಯೈ ನಮಃ. ಓಂ ವಿಶ್ವಜನನ್ಯೈ ನಮಃ. ಓಂ ಪುಷ್ಟ್ಯೈ ನಮಃ. ಓಂ ದರಿದ್ರನಾಶಿನ್ಯೈ ನಮಃ. ಓಂ ಪ್ರೀತಿಪುಷ್ಕರಿಣ್ಯೈ ನಮಃ. ಓಂ ಶಾಂತಯೈ ನಮಃ. ಓಂ ಶುಕ್ಲಮಾಲ್ಯಾಂಬರಾಯೈ ನಮಃ. ಓಂ ಶ್ರಿಯೈ ನಮಃ. ಓಂ ಭಾಸ್ಕರ್ಯೈ ನಮಃ. ಓಂ ಬಿಲ್ವನಿಲಯಾಯೈ ನಮಃ. ಓಂ ವರಾರೋಹ್ಯಾಯ ನಮಃ. ಓಂ ಯಶಸ್ವಿನ್ಯೈ ನಮಃ. ಓಂ ವಸುಂಧರಾಯೈ ನಮಃ. ಓಂ ಉದರಂಗಾಯೈ ನಮಃ. ಓಂ ಹರಿಣ್ಯೈ ನಮಃ. ಓಂ ಹೇಮಮಾಲಿನ್ಯೈ ನಮಃ. ಓಂ ಧನದಾನಕರ್ಯೈ ನಮಃ. ಓಂ ಸಿದ್ಧಯೈ ನಮಃ. ಓಂ ಸ್ಥೈರಣ್ಯೈ ನಮಃ. ಓಂ ಶುಭಪ್ರದಾಯೈ ನಮಃ. ಓಂ ನೃಪವೇಶ್ಮ ಗತಾನಂದಾಯೈ ಓಂ ವರಲಕ್ಷ್ಮೀ ನಮಃ. ಓಂ ವಸುಧಾಪ್ರದಾಯೈ ನಮಃ. ಓಂ ಶುಭಾಯೈ ನಮಃ. ಓಂ ಹಿರಣ್ಯಪ್ರಾಕಾರಾಯೈ ನಮಃ. ಓಂ ಸಮುದ್ರತನಯಾಯೈ ನಮಃ. ಓಂ ಜಯಾಯೈ ನಮಃ. ಓಂ ಮಂಗಳಾದೇವೈ ನಮಃ. ಓಂ ವಕ್ಷಸ್ಥಲಾಸ್ಥಿತೈ ನಮಃ. ವಿಷ್ಣುಪತ್ನ್ಯೈ ನಮಃ. ಪ್ರಸನ್ನಾಕ್ಷೈ ನಮಃ. ಓಂ ನಾರಾಯಣ ಓಂ ದರಿದ್ರಧ್ವಂಸಿನ್ಯೈ ನಮಃ. ಓಂ ದೇವೈ ನಮಃ. ಓಂ ಸರ್ವಪ್ರದಾಯಿನ್ಯೈ ನಮಃ. ದುರ್ಗಾಯ ನಮಃ. ಓಂ ಮಹಾಕಾಲಾಯ ನಮಃ. ಓಂ ಬ್ರಹ್ಮ ವಿಷ್ಣು ಶಿವಾತ್ಮಿಕಾಯೈ ನಮಃ. ಓಂ ತ್ರಿಕಾಲ ಜ್ಞಾನ ಸಂಪನ್ನಾಯೈ ನಮಃ. ಓಂ ಭುವನೇಶ್ವರ್ಯೈ ನಮಃ.
श्वेताम्बरधरे देवी नानालङ्कारभूषिते जगस्थिते जगन्मातः महालक्ष्मी नमोऽस्तु ते।